ಪಂಚದೀಪಗಳನ್ನು ಎರಡನೇ ದಿನಕ್ಕೆ ಅಡಿ ಇಡ್ತಾ ಇದ್ದೇವೆ ಜೀವನದಲ್ಲಿ ಗುರಿಯು ಧೋರಣೆ ಅಂದ್ರೆ ಅದಕ್ಕೆ ಗುರುವೇ ಪ್ರೇರಣೆ ಗುರು ಎಂದರೆ ಸುಜ್ಞಾನ ಪಥ ಗುರು ಎಂದರೆ ಬೆಳಕಿನ ದೀಪ ಅಜ್ಞಾನದ ಅಂಧಕಾರವನ್ನು ಕಳೆದು ಸುಜ್ಞಾನದಡಿ ನಡೆಯಲಿಕ್ಕೆ ನಮ್ಮನ್ನ ಪ್ರೇರೇಪಿಸುವಂತಹ ಗುರು ಅಂತಹ ಗುರುವಿಗೆ ದೀಪದ ಆರತಿ ಅಂತಹ ಗುರುವಿಗೆ ನಮ್ಮ ಭಕ್ತಿಯ ದೀಪದ ಆರತಿಯನ್ನು ಬೆಳಗಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಗುರುವಂದನೆಯೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇವೆ ಮೊದಲಿಗೆ ಗುರುವಂದನೆ ಒಂದೇ ಶ್ರೀಮಜ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜಿ ದಯವಿಟ್ಟು ಎಲ್ಲ ಆಸೆದರಾಗಬೇಕಾಗಿ ಸರ್ ಪ್ರಧಾನಿ ಇವರು ಉಪಸ್ಥಿತರಿದ್ದಾರೆ ಸಂಘಟನೆಯ ಪರವಾಗಿ ಉಪಾಧ್ಯಕ್ಷರು ಉಪಸ್ಥಿತರಿದ್ದಾರೆ ಸಂಘಟನೆಯ ಪರವಾಗಿ ಅವರಿಗೆ ಪ್ರೀತಿಪೂರ್ವಕವಾದಂತ ಸ್ವಾಗತವನ್ನು ಕೊಡ್ತಾ ಇದ್ದೇವೆ ಬಾಲಗಿ ಅವರಿಗೆ ಪರವಾಗಿ ಶ್ರೀತಾ ಶ್ರೀಧರ್ ಜಿ ಹೆಗಡೆ ಅಧ್ಯಕ್ಷರು ಶ್ರೀಮತಿ ಶ್ರೀಮತಿ ಜಿ ಭಟ್ ಮಾತೃ ಪ್ರಧಾನ ಉಪಸ್ಥಿತರಿದ್ದಾರೆ ಅವರಿಗೆ ಸಂಘಟನೆಗೆ ಪರವಾಗಿ ಶಾಲನಾಗಿ ಗೌರವವನ್ನು ಸೂಚಿಸಬೇಕು ಅಂತ ನೆನಪಿಸ್ಕೊಳ್ತೇನೆ ಮುಗುವಾಲಯದ ಪರವಾಗಿ ಶ್ರೀಯುತ ವಿಷ್ಣುವ ಬಲಯಾಧ್ಯಕ್ಷರು ಶ್ರೀಮತಿ ಚಿತ್ರಾಜಿ ಭಟ್ ಮಾತ್ರ ಪ್ರಧಾನರು ಉಪಸ್ಥಿತರಿದ್ದಾರೆ ಅವರಿಗೆ ಸಂಘಟನೆಯ ಪರವಾಗಿ ಗೌರವವನ್ನು ಸೂಚಿಸಬೇಕು ಅಂತ ನಿನಂತಿಸ್ಕೊಳ್ತೇನೆ ಯಾಸ್ತಮ್ಮಾ ವೇಷ್ಟರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪದ ಆನ ಸುನ್ನೋ ನೋತಿವೇ ಜಿದಾಮ್ಮ ಓಂ ನಮಃ ಸದಸ್ಯ ನಮಃ ಸದಸಪತಯೇ ಸಮಸ್ಸ್ಯ ರಾಮಪುರ ہوگا ಢಾಮ್ಚಕ್ಷುಷೇ ನಮೋದಿವೇ ಸಪ್ರದಸ್ತ সভಾಮ್ ಮೇ ಭೂಪಾಯ ಉಪಾಯಾಕ್ಕೆ ಸಭಾ ಪೂಜಸಂತ ಇದೆ ಈ ಸನ್ನಿಧಾನದಲ್ಲಿ ಉಪಸ್ಥಿತರಿರೋ ಎಲ್ಲಾ ದೇವಾನು ದೇವತೆಗಳು ಗೆ ಸಭಾಪೂಜಿಸಲ್ತಾ ಇದೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಪದಾಧಿಕಾರಿಗಳಿಗೆ ಇದೆ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗುರು ಭಕ್ತರಿಗೆ ಸಭಾ ಪೂಜಿಸಲ್ತಾ ಇದೆ ಅಪ್ಪನಂತೆ ಬಲ ಗುರು ಎಂದರೆ ಅಮ್ಮನಂತೆ ಒಲವು ಗುರು ಎಂದರೆ ದೈವದಂತೆ ಘನವು ಅಂತಹ ಗುರುವಿಗೆ ದೀಪದ ಈ ಪುಣ್ಯತಮ ಸಂದರ್ಭದಲ್ಲಿ ಫಲತಾಂಬೂಲ ಸಮರ್ಪಣೆ ಎಲ್ಲ ಮಾತೃ ಪ್ರಧಾನರು ಹಾಗೂ ವಲಯಾಧ್ಯಕ್ಷರು ಆ ಮೂಲಕವಾಗಿ ಗುರುವಿನ ಎದುರಿಗೆ ಫಲವನ್ನು ಇಳಿಸಲಾಗುತ್ತೆ ಮುನಿದರೆ ಕಾಪಾಡುವವರು ಯಾರೂ ಇಲ್ಲ ಎನ್ನುವಂತಹ ಒಂದು ಉಕ್ತಿ ಇದೆ ಗುರುವಿನ ದೃಷ್ಟಿ ಶಿಷ್ಯನ ಅಮೋಘ ಸೃಷ್ಟಿಗೆ ಕಾರಣವಾಗ್ತದೆ ಈಗ ಭಟ್ರಿಂದ ಫಲ ಸಂಬಂಧಗಳನ್ನು ಕೊಟ್ಟು ಅಭಿನಯತೆಗೆ ಸ್ವಾಗತವನ್ನು ನೀಡಲಾಗುತ್ತೇನೆ ಗುರುವೆಲ್ಲ ವ್ಯಕ್ತಿಗೂ ಸ್ವಾರ್ಥಿ ಅವ ನಮ್ಮ ಜೀವನದ ಸ್ಫೂರ್ತಿ ಅವಗೆ ಶರಣು ಶರಣಾರ್ಥಿ ಸದ್ಗುರುವಿಗೆ ಫಲ ಸಮರ್ಪಣೆ ಇದೀಗ ಎಲ್ಲ ಪದಾಧಿಕಾರಿಗಳು ಕೂಡ ಪದಾರ್ಹಗಳಲ್ಲಿ ಫಲವನ್ನ ಇಟ್ಟು ಸಮರ್ಪಿಸ್ತಾ ಇದ್ದಾರೆ

प्रारंभ कालु मुहूर्तमस्तु भगवत महापुर विष्णोः विष्णोः विष्णुराध्याय प्रवर्तम से ह्यब्रह्मण द्वितीयपराधे श्रीहरेः श्वेतरापे वोश्वतम्तरे कलियुगे प्रथम जम्बूद्वीपे भरतखण्डे भारतवर्षे महाभ शुभदक्षिणतीरे गोकर्णमंडले भूराष्ट्रदेश भास्करक्षेत्रे सख्यपर्वते शालीवाहन शताब्दे अस्म वर्तमान व्यवहारिके विश्वावसूना संवत्सर दक्षिणाइने हेमंत ऋतु मार्गशिमासे शुक्ले पक्षे सप्तम्याम चितुक्ताया वासरस्तु गुरुवासर तायां शुभ तिथि शुभ वार एवं गुणा विशेष एवं गुण विशेषण विशिष्टायां पुण्यायां पुण्य महापुण्य शुभ तिथौ निगेदस्य समस्त भक्तजनानां क्षेमस्ते दिवजय जय शुभ आयुष्य आनंद ऐश्वर्य अभिवृद्धि धर्म अर्थ काम मोक्षादि चतुर्विध फल पुरुषार्थ सिद्ध्यर्थम सपरीवारूम पूर्णाग्रह सपरीवास यजम्स मृत्यु उग्रमृत्यो मृत्युंजयदोषादोषवादार समस्त व्यासंबंधितक्षिग पक्षिरोग दंतरोगरोग नागपाधा निवारजमा ग्रहेशनगनक वस्तुना अष्टैश्वर्य सिर्थ सपरीवार सिद्ध्यर्थ सपरिवार श्री सीता रामचंद्र पूर्णानुग्रह प्राप्त राजराज महाकाली महालक्ष्मी महासरस्वती त्रिगुणात्मा स्वरूपिणे राजराजेश्वरी देव्या पूर्णानुग्रह प्राप्त सपरिवार श्री आंजने पूर्णानुग्रह प्राप्त सपरिवार श्री सदुरु पूर्णानुग्रह प्राप्त पंच दीपाराधना प्रीत्यर्थम द्विधिरा द्विधिना

आरोग्य धन संपदा शत्रुबुद्धि विनाशा दीप ज्योति नमोस्तुते शत्रुबुद्धि विनाशा दीप ज्योति नमोस्तुते दीप ज्योति नमोस्तुते शुभम कुरुत्वं कल्याणम् आरोग्यं धनसम्पदः शुभं कुरुत्वं कल्याणम् आरोग्यं धनसम्पदः दीपज्योतिपरब्रह्म दीपज्योतिर्जनातना दीपज्योति परब्रह्म दीपज्योति पापम् सन्ध्यादीपनमोस्तु दीपो हरतु मे पापं सन्ध्यादेपनमोस्तु ते शुभं कुरुत्वम् कल्याणम् आरोग्यम् धनसम्पदः शुभम् संसार समुचारा नौकाहिताव्यां गुरुभतिराव्या वैरा do... yeah, yeah. yeah. Now, सरि द्विराचशकन्यकाव्यारा Okay. i'm to द्विवादिगत्यं सुपद्यं करोति मनस्ते नरत्नं गुलोरं हि पद्ने ततकिं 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 हितेये शुभान्य सतेयेषु तान्य लजाचारगते युमत्तो लचर्या मनस्ते नरत्नं गुलोरं हि पद्ने ततकिं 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 ततकिं

క్రానాలా క్రాల్రాలా క్రాలా